ಏನು ಕಾಂಟೆಕ್ಸ್ಟು ಅಂದರೆ, ಸಿ, ನಾನು ಒಂದು ವರ್ಷದ ಹಿಂದೆ dude ಅಂತ ಒಂದು ಸಿನಿಮಾ ಅನೌನ್ಸ್ ಮಾಡಿದ್ವಿ. ಆ ಸಿನಿಮಾ ಶೂಟಿಂಗ್ ಆಲ್ಮೋಸ್ಟ್ ನಡೆದು ಈ ವರ್ಷ ಸೆಕೆಂಡ್ ಹಾಫ್, ಅಂದರೆ ಈ ವರ್ಷ ಎಂಡಲ್ಲಿ ರಿಲೀಸ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಸೊ ಲಾಸ್ಟ್ ವೀಕ್ ಏನಾಯಿತು, ನಾನು ದುಬೈಲಿದ್ದಾಗ ಮೈತ್ರಿ ಫಿಲ್ಮ್ ಮೇಕರ್ಸ್ ಬಂದು ಪುಷ್ಪ, ರಂಗಸ್ಥಲಂ, ಸುಮಾರು ತುಂಬ ದೊಡ್ಡ ಫಿಲ್ಮ್ ಬ್ಯಾನರ್ಸ್ ಅವರು dude ಅಂತ ಅದೇ ಸಿನಿಮಾನ ಅನೌನ್ಸ್ ಮಾಡಿಬಿಟ್ರು. ಓಕೆ, ಸೊ ಏನಾಯಿತು, ಒಂದು ಚಿಕ್ಕ ಕನ್ಫ್ಯೂಷನ್ ಏನಾಗುತ್ತೆ, ಈಗ ಒಂದು ಪ್ಯಾನ್ ಇಂಡಿಯಾ ಸಿನಿಮಾಗೂ ಲೋಕಲ್ ಸಿನಿಮಾ, ಇದು ಮೊದಲನೇ ಸಲ ಅಲ್ಲ. ನನಗೆ ಒಂದು 4 ವರ್ಷದಿಂದ ರಿವೈಂಡ್ ಅಂತ ನಾನು ಒಂದು ಸಿನಿಮಾ ಅನೌನ್ಸ್ ಮಾಡಿದ್ದೆ. ಅವಾಗ ಸಿಲಂಬರಸನ್ ಸಿಂಬು ಅವರು ಒಂದು ದೊಡ್ಡ ಹೀರೋ ಮೂಲಕ ಇಲ್ಲೇ ರಿವೈಂಡ್ ಅಂತ ಅವ್ರ ಸಿನಿಮಾನ ಕನ್ನಡದಲ್ಲಿ ಅನೌನ್ಸ್ ಮಾಡಿಬಿಟ್ರು, ತಮಿಳ್ ಸಿನಿಮಾನ. ಸೊ ನನಗೆ ಪರಿಚಯ ಇರೋದ್ರಿಂದ ನಾನು ಫೋನ್ ಮಾಡಿ ಸಿಂಬು ಹತ್ರ ಮಾತಾಡಿ, ಪ್ರೊಡ್ಯೂಸರ್ ಹತ್ರ ಮಾತಾಡಿ, ಇಮಿಡಿಯೇಟಾಗಿ ನಾನು ಸಾಲ್ವ್ ಮಾಡಿದೆ. ಅವ್ರು ಇಮಿಡಿಯೇಟಾಗಿ ಅದನ್ನ ಮಾನಾಡು ಅಂತ ರಿವರ್ಸ್ ತಗೊಂಡು they released it. ಈ ಸಲ ಏನಾಯಿತು, ಅವ್ರು ಆಲ್ರೆಡಿ ಪೋಸ್ಟರ್ಸ್ ಎಲ್ಲ ಅನೌನ್ಸ್ ಮಾಡಿಬಿಟ್ಟಿದ್ರು dude ಅಂತ, ಪ್ರದೀಪ್ ರಂಗನಾಥನ್ ಹೀರೋ. ಸೊ ನಾನು ಏನು ಮಾಡಿದೆ, ಮೈತ್ರಿ ಫಿಲ್ಮ್ ಮೇಕರ್ಸ್ ಅವ್ರ ಜೊತೆ ಮಾತಾಡಿದೆ. ಫಸ್ಟ್ ಥಿಂಗ್ ನಾನು ಏನು ಹೇಳಬೇಕು ಅಂದರೆ, I want to thank Mythri Film Makers. ಯಾಕೆಂದರೆ they were very good, they were very professional. ಅವ್ರ ಕಡೆಯಿಂದ ಒಂದು ಚಿಕ್ಕ ಏನಾಗಿತ್ತು, ಒಂದು ಮಿಸ್ಟೇಕ್ನ they acknowledged it, number one. Especially Anil ಅಂತ ಮತ್ತು ಚೆರಿ ಅಂತ, CEO of Mythri Film Makers, I want to thank them. They were very, ಏನಂತಾರೆ, ರೆಸ್ಪಾನ್ಸಿವ್. ಪ್ರತಿ ಸಲ ಫೋನ್ ಮಾಡಿದಾಗ ಈ ಥರ ಒಂದು, ಸರ್ ಕನ್ನಡದಲ್ಲಿ dude ಅಂತ ನಾನು ಆಲ್ರೆಡಿ ಸಿನಿಮಾ ಬರ್ತಾ ಇದೆ ಅಂದಾಗ, they said sorry and they acknowledged it, number one. Number two, ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಈ ಸಿನಿಮಾ ಚೇಂಬರಲ್ಲಿ ನಾನು ಹೋಗಿ ಒಂದು ರಿಕ್ವೆಸ್ಟ್ ಕೊಟ್ಟೆ ಸರ್ ಮೂಲಕ. ಇವರು ಗುರುಪ್ರಸಾದ್ ಸರ್, ಚೇಂಬರ್ ಟೈಟಲ್ ಇವ್ರದ್ದೇ ಇನ್ಚಾರ್ಜ್ ಬೇಸಿಕ್ಲಿ. ಸೊ ಇವ್ರ ಮೂಲಕ ನಾನೊಂದು ರಿಕ್ವೆಸ್ಟ್ ಕಳಿಸ್ದೆ, ಈ ಥರ ಈ ಥರ ಅಂತ ಅಂದಾಗ ಚೇಂಬರ್ ತುಂಬಾ ಸಪೋರ್ಟ್ ಮಾಡಿದ್ರು, ನಂಬರ್ ಒನ್. ನಂಬರ್ ಟು, ನಾನು ಈ ಮೂಲಕ ರಾಘಣ್ಣಗೆ ದೊಡ್ಡ ಮನೆಗೆ ತುಂಬ thanks ಹೇಳಬೇಕು. ಯಾಕೆಂದರೆ ಅವರು ಅವ್ರ ಕಡೆಯಿಂದನೂ ಚೇಂಬರ್ಗೆ ಒಂದು ಮೆಸೇಜ್ ಹೋಯ್ತು. ಏನಾಯ್ತು ಅಂದರೆ, ಫಸ್ಟ್ ಏನಾಯ್ತು ಅಂದರೆ, ನಮ್ಮ ಸಿನಿಮಾ ಅಂತ. ಸೊ ಈ ಪ್ರಾಬ್ಲಮ್ ಸಾಲ್ವ್ ಆದಾಗ, ಸಾಲ್ವ್ ಅಂದರೆ ಏನಾಯಿತು ಅಂದರೆ, ಈ ಟೈಟಲ್ ನಮ್ಮದೇ, ಕನ್ನಡದಲ್ಲಿ ನನ್ನ ಬ್ಯಾನರ್ದು ನಂದು ಅಂತ ಕ್ಲಾರಿಟಿ ಸಿಕ್ಕಿದಾಗ ಚೇಂಬರ್ ಹೆಡ್ ರಾಘಣ್ಣಗೆ ಫೋನ್ ಮಾಡಿ, ಸರ್ ಈ ಥರ ಆಯಿತು, ನೀವು ಹೇಳ್ದಂಗೆ ನಾವು ಇದು ಮಾಡಿದ್ವಿ ಅಂದಾಗ ರಾಘಣ್ಣ ಒಂದು ಮಾತು ಹೇಳ್ತಾರೆ, ಇಲ್ಲ ಇಲ್ಲ, ಇದು ನನ್ನ ಸಿನಿಮಾ ಅಂತ ನೀವು ಮಾಡೋದಲ್ಲ ಸಪೋರ್ಟು, ಪ್ರತಿಯೊಂದು ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಬೇಕು ಅಂತ. ಸಿ, ಅದು ದೊಡ್ಡ ಮನೆ ಒಂದು ತುಂಬಾ ದೊಡ್ಡ ವಿಷಯ. ಯಾಕೆಂದರೆ ಇವತ್ತಿನ ದಿನ ಪ್ರತಿ ಫಿಲ್ಮ್ ಮೇಕರ್ನ ಕೇಳಿ ಒಂದಲ್ಲ ಒಂದು ಪ್ರಾಬ್ಲಮ್ಗಳು ಹೇಳ್ತಾನೆ ಇರ್ತಾರೆ, ಅವ್ರು ಸಪೋರ್ಟ್ ಮಾಡಲ್ಲ, ಇವ್ರು ಸಪೋರ್ಟ್ ಮಾಡಲ್ಲ ಅಂತ. ನಾನು ಇಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಈ ಪಾಸಿಟಿವ್ ಆದ ಒಂದು ವಿಷಯ ಇದು. ಸೊ ಒಂದು ಚೇಂಬರ್ ಸ್ಟುಡ್ ಬೈ.
ದೊಡ್ಡ ಮನೆ stood by Raghanna and very clear message. ಇದು ಈ ಸಿನಿಮಾದಲ್ಲಿ ರಾಘಣ್ಣ ಇದ್ರೂ ಕೂಡ ಅವ್ರ ಮೆಸೇಜ್ ಬಂದು ಎವ್ರಿ ಕನ್ನಡ ಫಿಲ್ಮ್. ಇದು ನಮಗೆ ಕನ್ನಡಿಗರಾಗಿ ನಮ್ಗೆ ಸಿಕ್ಕಂಥ ಒಂದು ದೊಡ್ಡ ಸಕ್ಸಸ್ ಅಂತ ಹೇಳ್ತೀನಿ ಒಂದು ಎರಡು ವಿಷಯದಲ್ಲಿ. ಏಕೆ ಅಂದರೆ ಒಂದು dude ಅನ್ನೋದು ತುಂಬ ಒಳ್ಳೆ ಟೈಟಲ್ ಅಂತ ತಮಿಳ್ನಾಡು ಮೀಡಿಯಾ ಎಲ್ಲ ತುಂಬ ಹೊಗಳಿದೆ. ಅವ್ರು ಯಾವಾಗ ಎಸ್ಪೆಷಲಿ ಒಂದು ಮೀಡಿಯಾ ನಾನು ನಿಮ್ಗೆ ಶೇರ್ ಮಾಡ್ತೀನಿ, ತುಂಬ ಪಾಪ್ಯುಲರ್, dude ಅನ್ನೋದು ತುಂಬ ಒಳ್ಳೆ ಟೈಟಲ್ ಅಂತ ಹೊಗಳ್ಬೇಕಾದಾಗ ಅವ್ರಿಗೆ ಗೊತ್ತಾಗಿದೆ ಕನ್ನಡದಲ್ಲಿ ಒಂದು ವರ್ಷದಿಂದನೇ ಯಾರೋ ಒಬ್ರು dude ಅನ್ನೋ ಟೈಟಲ್ ಇಟ್ಟ ಅಂದಾಗ ಅದೇ ಮೀಡಿಯಾ ಅವ್ರು ಹೇಳಿದ್ದಾರೆ ಕ್ರಿಯೇಟಿವ್ ವಿಷಯದಲ್ಲಿ ಕನ್ನಡ ಇಂಡಸ್ಟ್ರಿ ತುಂಬ ಮುಂದೆ ಇದೆ ಅಂತ. ಅಂದರೆ ಇಲ್ಲಿ ಎರಡು ರೀತಿ ಸಕ್ಸಸ್, ನಮ್ಗೆ ಅಷ್ಟು ಪಾಪ್ಯುಲಾರಿಟಿ ಇಲ್ದಿರ ಇದ್ರು ಕೂಡ ಈಗ ಸಿಕ್ತ recognition, we are all very ahead in the market. ಅಂದರೆ ಕ್ರಿಯೇಟಿವ್ ಪಾಯಿಂಟ್ ಆಫ್ ವ್ಯೂನು ಒಂದು ಒಳ್ಳೆ ಟೈಟ್ಲ್ ಇಟ್ಟಿದ್ದೀವಿ ಅಂತ ಒಂದು. ಎರಡನೇದು, ಯಾವುದೇ ಪ್ಯಾನ್ ಇಂಡಿಯಾ ಸಿನಿಮಾ ಆಗಿದ್ರು ಕೂಡ ಕನ್ನಡದಲ್ಲಿ ಕನ್ನಡತನನೇ ಇಂಪಾರ್ಟೆಂಟ್ ಅನ್ನೋದು ಇವತ್ತಿನ ದಿನ ಪ್ರೂವ್ ಆಗಿದೆ, ನಂಬರ್ 1. ಓಕೆ, ನಂಬರ್ 2, ಈ title end of the day ಏನು ಕನ್ಕ್ಲೂಷನ್ ಅಂದರೆ dude ನಮ್ಮದೇ, ಕನ್ನಡದಲ್ಲಿ ನಾವೇ ಬರೋದು. ನಾನು ತಮಿಳಲ್ಲಿ ಏನು ಪ್ಲ್ಯಾನ್ ಮಾಡಿರಲಿಲ್ಲ, ಕನ್ನಡ ಮತ್ತು ತೆಲುಗು. ನಾನು ಮತ್ತು ಮೈತ್ರಿ ಫಿಲ್ಮ್ ಮೇಕರ್ಸ್ ಮಾತಾಡ್ತಾ ಇದ್ದೀವಿ. ಇನ್ನು 1 ಮಂತಲ್ಲಿ, ಅಂದರೆ ಅವ್ರು ಇನ್ನು ಅಕ್ಟೋಬರ್ ರಿಲೀಸ್ ಪ್ಲ್ಯಾನು, ನಾನು ನವಂಬರ್ ಡಿಸೆಂಬರ್ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಇದನ್ನ ಹ್ಯಾಂಡಲ್ ಮಾಡೋದು ಅನ್ನೋದು ನಾನು ಒಂದು ಐಡಿಯಾ ಕೊಟ್ಟಿದ್ದೀನಿ, ಅವರು ನನ್ನ ಹತ್ರ ಒಂದು ಸಜೆಷನ್ ಕೇಳಿದ್ದಾರೆ. ಸೊ ಆದಷ್ಟು ಬೇಗ ನಾನು ಏನು ಕನ್ಕ್ಲೂಷನ್ ಅನ್ನೋದನ್ನ ನಾನು ಆದಷ್ಟು ಬೇಗ ರಿಲೀಸ್ ಮಾಡ್ತೀನಿ ಪ್ರೆಸ್ ಮೀಟ್. ಬಟ್ ಇಲ್ಲಿ ನಾನು ಏನು ಹೇಳಕ್ಕೆ ಬಂದೆ ಅಂದರೆ, ಒಂದು ನಾವು ಅಷ್ಟೇ ಯಾವುದೇ ಒಂದು ಆಸೆ ಅಂದರೆ ಮಧ್ಯದಲ್ಲಿ ಸುಮಾರು ಜನ ನೋಡಿ ಸರ್ ಫೈನಾನ್ಷಿಯಲ್ ಬೆನಿಫಿಟ್ಸ್ಗೆ ಏನೋ ಒಂದು ಸಾಲ್ವ್ ಮಾಡ್ತೀವಿ ಅಂದಾಗ I stood by, ಇಲ್ಲ ಇದು ನನ್ನ ಹೋರಾಟ ಅಲ್ಲ, ಇದು ಕನ್ನಡ ಸಿನಿಮಾ ಹೋರಾಟ. ಏನಾಗುತ್ತೆ ಇವತ್ತಿನ ದಿನ ಪೋಸ್ಟ್ ರಿಲೀಸ್ ಅಂದರೆ ಪೋಸ್ಟ್ ಪ್ರೊಡಕ್ಷನ್ ಆದಮೇಲೆ ರಿಲೀಸ್ಗೆ ಸುಮಾರು ಜನ ಕಂಪ್ಲೇಂಟ್ ಮಾಡ್ತಾರೆ, ಥಿಯೇಟ್ರನ್ನ ನಮ್ಗೆ ಸಿಗಲ್ಲ, ಅದು ಸಿಗಲ್ಲ, ಅದು ಸತ್ಯ ಕೂಡ. ಅಂದರೆ ದೊಡ್ಡ ದೊಡ್ಡವರು ಔಟ್ ಆಫ್ ಕರ್ನಾಟಕ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾವೇನಾದ್ರು ಸೋತಿದ್ದಿದ್ರೆ ಈವನ್ ಯಾವ ಟೈಟಲ್ನ ಇಡ್ಬೇಕು ಅನ್ನೋದು ಕೂಡ ಬೇರೆಯವ್ರು ಡಿಸೈಡ್ ಮಾಡೋ ಥರ ಆಗ್ಬಿಟ್ಟಿರೋದು. ಸೊ ಯಾಕೆ ಈ ಪ್ರೆಸ್ ಮೀಟ್ ಇಂಪಾರ್ಟೆಂಟ್ ಆಗುತ್ತೆ, ಯಾಕೆ ಈ ಸಕ್ಸಸ್ ಚಿಕ್ಕ ಸಕ್ಸಸ್ ಅಲ್ಲ ದೊಡ್ಡ ಸಕ್ಸಸ್, ಯಾಕೆ ನಾನು ನಿಜವಾಗಿ ಇದೊಂದು ಶೇರ್ ಮಾಡಬೇಕು ಅಂತ ಯಾಕೆ ನಾನು ಡಿಸೈಡ್ ಮಾಡಿದೆ ಅಂದರೆ, ಇದು ಕನ್ನಡ ಸಿನಿಮಾಗೆ ಸಿಕ್ಕಿದಂಥ ಒಂದು ಸಕ್ಸಸ್. ಓಕೆ, ಇದು ನನ್ನ ಸಕ್ಸಸ್ ಅಲ್ಲ, ಇದು ಚೇಂಬರ್ ಕನ್ನಡ ಇಂಡಸ್ಟ್ರಿಗೆ ಯಾವತ್ತಿದ್ರು ಸಪೋರ್ಟ್ ಮಾಡ್ತೀವಿ ಅನ್ನೋ ಸೆಟ್ ಮಾಡಿರೋ ಒಂದು ಎಕ್ಸಾಂಪಲ್. ಆಮೇಲೆ ಇಲ್ಲಿರೋರು ಎಸ್ಪೆಷಲಿ ಸುರೇಶ್ ಸರ್ ಮತ್ತು Guru sir, they stood by. ಅಂದರೆ ಚೇಂಬರ್ ಅವ್ರು ಏನು ಮಾಡಲ್ಲ, ಚೇಂಬರ್ ಅವ್ರು ಏನು ಮಾಡಲ್ಲ ಅನ್ನೋದೆಲ್ಲ ಸುಳ್ಳು. When there is a problem, when you right well approach ಮಾಡಿದಾಗ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಒಂದು ಗುಡ್ ಎಕ್ಸಾಂಪಲ್. ಹಾಗೂ ಏನು ಇಂಪಾರ್ಟೆಂಟ್ ಏನು ಅಂದರೆ, ನಾವು ಇವತ್ತಿನ ದಿನ ಎಲ್ಲ ಕಡೆ ಬರೇ ನಂಗೆ ಆ ಇಶ್ಯೂಸ್ ಇದೆ, ಈ ಇಶ್ಯೂಸ್ ಇದೆ ಅಂತ ಮಾತಾಡಬೇಕಾದಾಗ ಈಗ ನಾನು ಚೇಂಜಸ್ ನೋಡ್ತಾ ಇದ್ದೀನಿ. ಅಂದರೆ we are all fighting. ಮೊನ್ನೆ ಕೂಡ ಶಿವಣ್ಣನ ಮನೇಲಿ ಎಲ್ಲರ ಕರೆದು ಹೇಗೆ ಒಂದು ಇಂಡಸ್ಟ್ರಿನ ಫೇಸ್ ಮಾಡಬೇಕು ಅಂತ ಇಶ್ಯೂಸ್ನ ಅಡ್ರೆಸ್ ಮಾಡ್ತಾ ಇದ್ದಾರೆ. ಅದೇ ಥರ ರಾಘಣ್ಣ ಕೂಡ ಚೇಂಬರ್ಗೆ ಒಂದು ಒಳ್ಳೆ ಮೆಸೇಜ್ ಕಳಿಸಿದ್ದಾರೆ. ಇವತ್ತಿನ ದಿನ ನಾವಿರೋ ಪರಿಸ್ಥಿತಿಯಲ್ಲಿ ಕನ್ನಡ ಸಿನಿಮಾಗೆ ನಾವು ಆದ್ಯತೆ ಕೊಡಬೇಕು ಅಂತ. ಸೊ ಅದರಿಂದ ನಮಗೊಂದು ಒಳ್ಳೆ ಸಕ್ಸಸ್ ಸಿಕ್ಕಿದೆ. ಸೊ ಇದು ಮಾತು ಹೇಳ್ತಾ ನಾನು ಪ್ರತಿಯೊಬ್ಬರಿಗೂ thanks ಹೇಳ್ತೀನಿ ಇಲ್ಲಿ ಬಂದಿರೋದು. ಇದು ಖಂಡಿತವಾಗ್ಲೂ ಒಂದು ನಿಮ್ಮ ಕಡೆಯಿಂದನೂ ಒಂದು ನ್ಯೂಸ್ ಸ್ಪ್ರೆಡ್ ಆಗಬೇಕು. ಯಾಕೆಂದರೆ ಇದು ನಮ್ಮ ಸಕ್ಸಸ್ ಅಲ್ಲ, ನಿಮ್ಮ ಸಕ್ಸಸ್ಸು ಕೂಡ. From the creative point of view also, from the power point of view also. Okay, ಇಲ್ಲಿ ಬಂದವ್ರಿಗೆ ಎಲ್ಲರಿಗೂ thanks ಹೇಳ್ತಾ ನನ್ನ ಗುರು ಸರ್ಗೆ ಒಂದು ಎರಡು ಎರಡು ಮಾತು ಮಾತಾಡೋದು ಕೇಳ್ಕೊಂಡು then will end up.
ಎಲ್ರಿಗೂ ನಮಸ್ಕಾರ. ಇದು ಅನಿರೀಕ್ಷಿತ ನಾನು ಬಂದು ಇಲ್ಲಿ ಕೂತ್ಕೊಂಡಿರೋದು. ಒಂದೇನಾಯಿತು ಅಂತಂದರೆ, ತೇಜು ಅವರು ದುಬೈಲಿದ್ದರು. ಅವ್ರು ನನಗೆ ಫೋನ್ ಮಾಡ್ತಾರೆ, ಸರ್ ನನ್ನ ಟೈಟ್ಲ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಳ್ತೀರಾ ಅಂತ ಹೇಳ್ಬಿಟ್ಟು. ನಾನು ನೆಕ್ಸ್ಟ್ ಡೇ ಬೆಳಗ್ಗೆನೇ ಹೋಗಿ ಅಲ್ಲೆಲ್ಲ ನೋಡಿದಾಗ ಏನೋ ಸಣ್ಣ ಒಂದು ಕನ್ಫ್ಯೂಷನ್ ಆಗಿತ್ತು. ಸೊ ಆದರೂ ಕೂಡ ಹೇಳ್ದಿರ ಅದು ಸಾರಾ ಗೊಂದಿಯವರು ಮತ್ತು ನರಸಿಂಹನವರು ಅದಕ್ಕೆ ಸಾಥ್ ಕೊಟ್ಟರು ನನಗೆ. ಸೊ ಅದು ಇವಾಗ ಏನಿಲ್ಲ, ಅದೆಲ್ಲ ಆಯ್ತು. ಅವರೆಲ್ಲ ದೊಡ್ಡ ಕಂಪ್ನಿಯವರು, ಅವರೆಲ್ಲ ಅದು ಮಾಡ್ಕೊಂಬಿಟ್ಟಿದ್ರು, ದೊಡ್ಡ ಇಶ್ಯೂನೇ ಆಯಿತು. ಅವ್ರ ಅನೌನ್ಸ್ಮೆಂಟು, ಇವ್ರದ್ದು announcement, dude versus by dude ಅಂತಲೂ ಬರ್ತಾಯಿತ್ತು ಎಲ್ಲ ಇದರಲ್ಲೂ ನಾನು ನೋಡಿದೆ ಅದನ್ನು. ಸೊ ನಾನು ಒಂದೇ ಮಾತೇನು, ಪಾಪ ಅಲ್ಲೆಲ್ಲೋ ಕೆಲಸದಲ್ಲಿ ದುಬೈಲಿ ಇದ್ಕೊಂಡು ಸಹ ಗಳಿಗೆ ಗಳಿಗೆ ಫೋನ್ ಮಾಡ್ತಾಯಿದ್ರು, ನೀವೇನು ತಲೆ ಕೆಡಿಸ್ಕೊಬೇಡಿ, ನೀವು ಡ್ಯೂಡ್ ನಿಮ್ಮದೇ ಆಗಿರುತ್ತೆ, ನಿಮ್ಮ ಕೆಲಸ ಸರಾಗಿ ಮುಗಿಸ್ಕೊಂಬನ್ನಿ ಅಂತ ಹೇಳಿದ್ದೆ. ಇಲ್ಲಿ ಪಾಪ ಅವ್ರ ಮಿಸೆಸ್ಸು ನನಗೆ ಫಾಲೋ ಅಪ್ ಮಾಡ್ತಾಯಿದ್ರು, ಸರ್ ಏನಾಯ್ತು ಸರ್ ಅಂತ ಹೇಳ್ಬಿಟ್ಟು. ಬಟ್ ದೊಡ್ಡ ಸಮಸ್ಯೆ ಅಲ್ಲ ಅದು. ಒಂದು ಚೇಂಬರು ಮುಂದೆ ಬಂದು ಕನ್ನಡಕ್ಕೆ ಮುಂದೆ ಫಸ್ಟ್ ಆದ್ಯತೆ ಅಂತ ಹೇಳ್ಬಿಟ್ಟು ಅವರು ಮುಂದೆ ನಿಂತ್ಕೊಂಡ್ರು. ಜೊತೆಗೆ ರಾಘಣ್ಣ ಅವರು ಫೋನ್ ಮಾಡಿ ಅವರೊಂದು ವಿಷಯ ಹೇಳಿದ್ದಾರೆ. ಇಮಿಡಿಯೇಟ್ ನಾನು ನಿನ್ನೆ ಮೊನ್ನೆ 19ನೇ ತಾರೀಕು ECನೂ ಇತ್ತು. ಸೊ ಈ ಥರ ಕನ್ಫ್ಯೂಷನ್ ಆಗ್ದಿರ ಇಲ್ಲಿ ಮೆಂಬರ್ ಅಂತ ಆದಾಗ ಸಾವಿರಾರು ರೂಪಾಯಿ ಕೊಟ್ಟು ಮೆಂಬರ್ಗಳಾದಾಗ ಅವ್ರು ಹಿತ ಕಾಪಾಡಬೇಕು ಅಂತ ಹೇಳಿದೆ. ಇನ್ನು ಮುಂದಿನ ದಿನಗಳಲ್ಲಿ ಅದಾಗುತ್ತೆ, ಏನು ತೊಂದರೆ ಆಗೋದಿಲ್ಲ. ಈ ಚೇಂಬರ್ ಬಗ್ಗೆ ಹೇಳ್ತಾ ಇದೆ, ಎಲ್ಲ ಒಳ್ಳೆ ಕೆಲಸ ಆಗ್ತಾ ಇದೆ ಅಂತ. ಜೊತೆಗೆ ಇಷ್ಟು ದಿನ ಒಂದು ಚೇಂಬರ್ದೊಂದು ಹೇಳಬೇಕು ಅಂತಂದರೆ, ನಾನೊಬ್ಬ ಚೇಂಬರ್ EC member ಆಗಿ UFO ಮತ್ತು ಕ್ಯೂಬ್ನ ಇಲ್ಲಿ ಕರ್ಸ್ಕೋಬೇಕಂತ ಹೇಳ್ತಾ ಇದ್ರು. ಅವರು ಪ್ರತಿ ಮೀಟಿಂಗ್ನಲ್ಲೂ ಬಾಂಬೆಗೆ ತಿಳಿಸ್ತೀವಿ, ಹೆಡ್ ಆಫೀಸ್ ತಿಳಿಸಿ ಬರೋರು, ಕೂತ್ಕೊಂಡು ಹೋಗೋರು. ಇವಾಗ ಒಳ್ಳೆ ಇದಾಗಿದೆ, ಕ್ಯೂಬ್ನ ಇಲ್ಲೇ ಬಂದು ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ನಮ್ಮ ನಿರ್ಮಾಪಕರು ಹೋಗಿ ಚೆನ್ನೈಯಲ್ಲಿ ಕೂತ್ಕೊಂಡು ಕ್ಯೂ ಮಾಡಿಕೊಂಡು ಅವರಲ್ಲಿ ಕರೆದಾಗ ಹೋಗಿ ಸ್ಕ್ರೀನಿಂಗ್ ನೋಡಿ ಅವೆಲ್ಲ ಮಾಡ್ಕೊಂಬರೋದಕ್ಕೆ ಸುಮಾರು ದುಡ್ಡು ಖರ್ಚಾಗ್ತಾಯಿತ್ತು, ಸಮಯನೇ ವ್ಯರ್ಥ ಆಗ್ತಾಯಿತ್ತು. ಇವಾಗ ಅದೊಂದು ಚೇಂಬರ್ ಕಡೆಯಿಂದ ಇಷ್ಟು ದಿನದ ಸಾಹಸದಲ್ಲಿ ಇವಾಗ ಅದೊಂದು ಸಕ್ಸಸ್ ಆಗಿದೆ. ಇನ್ನೊಂದು 200 ರೂಪಾಯಿ ಟಿಕೆಟು ಸದ್ಯದಲ್ಲಿ ಆಗುತ್ತೆ, CM ಅವ್ರು ಮನ್ಸು ಮಾಡಿದ್ದಾರೆ ಅದನ್ನು. ಚೇಂಬರ್ ಕಡೆಯಿಂದ ಆ ಥರ ಆಗ್ತಾ ಇದೆ. ಕನ್ನಡಕ್ಕೆ ಯಾವಾಗಲೂ ಚೇಂಬರ್ ನಿಂತ್ಕೊಳ್ಳುತ್ತೆ. ಜೊತೆಗೆ ಇನ್ನೊಂದು, ಈ ಸಿನಿಮಾ ಯಾಕೆ ನನಗೆ ಅಷ್ಟೊಂದು ತೇಜವ್ರ ಬಗ್ಗೆ ನನಗೆ ಅಷ್ಟೊಂದು ಒಲವು ಬಂತು ಅಂತಂದರೆ, ಅವರೊಂದು ಲೈನ್ ಹೇಳಿದ್ರು, ಸಿನಿಮಾದ ಒಂದು ಲೈನ್ ಹೇಳಿದ್ರು, ತುಂಬ ಖುಷಿ ಪಟ್ಟೆ ನಾನು. ಸ್ಪೋರ್ಟ್ಸ್ ಯಾವತ್ತೂ ಸಿನಿಮಾಗಳು ಎಲ್ಲೆಲ್ಲೂ ಸಹ ಸೋತಿದ್ದಿಲ್ಲ ಸ್ಪೋರ್ಟ್ಸಿಂದ ಇಟ್ಕೊಂಡು. ಸ್ಪೋರ್ಟ್ಸ್ ಗೊತ್ತಿಲ್ಲದೆ ಇರೋಂಥ ಕರ್ಕೊಂಬಂದು ಅದು ಹೆಣ್ಮಕ್ಳ ಹತ್ರ ಮಾಡಿಸುವಂಥ ಒಂದು ಕತೆ ಅದು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಸೊ ಆದರೆ ನಾನು ಒಂದು ಆ್ಯಕ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಮುಂದಿನ ಇದನ್ನು ಫಿನಿಶಿಂಗ್ ಶೆಡ್ಯೂಲ್ ಇರಬೇಕು, ಇನ್ನೊಂದು ಒಂದು ಶೆಡ್ಯೂಲ್ ಎರಡು ಶೆಡ್ಯೂಲ್ ಇರಬೇಕು ಫಿನಿಶಿಂಗು. ತುಂಬ ಡಿಸೈನ್ ನೋಡಿದೇನೆ ನೋಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಡಿಸೈನ್ಗಳು ಬರ್ತಾ ಇದೆ. ಮೊನ್ನೆ ಡಿಸೈನ್ ಹಾಕಿದ್ರು. ಸೊ ತುಂಬ ದೊಡ್ಡ ಕನಸು ಕಟ್ಟಿದ್ದಾರೆ. ಇದು ಚಿತ್ರ ಎಲ್ಲ ಅವ್ರ ಕನಸಿನ ಥರ ಬಂತು ಅಂತ ವರ್ಷದ ಚಿತ್ರ ಆಗುತ್ತೆ ಅಂತ ನಾನು ಇವಾಗ ಹೆಮ್ಮೆಯಿಂದ ಹೇಳ್ಬೋದು ಅದನ್ನು. ಸೊ ಯಾವತ್ತಿದ್ರೂ ತೇಜ್ ಅವರೇ, ಚೇಂಬರು ಕನ್ನಡ ಇಂಡಸ್ಟ್ರಿ ಹಿಂದೆ ಇದ್ದೇ ಇರುತ್ತೆ.
ಅದೇನೇ ಸಮಸ್ಯೆಗಳು ಬಂದು ಕೂತ್ಕೊಂಡು ಮಾತಾಡಿದ್ರೆ ಎಲ್ಲವೂ ಬಗೆಹರಿಯುತ್ತೆ. ಎಲ್ಲೋ ಮಾತಾಡ್ಕೊಂಡು ಎಲ್ಲೋ ಹೋಗ್ತಾ ಏನೋ ಆಗದೆ ಇರೋದು. ಸೊ ಇವತ್ತು ಅವ್ರಿಗೊಂದು ಆ ಒಂದು ಆ್ಯಂಗ್ಸೈಟಿ ಇತ್ತು, ಸರ್ ಇದನ್ನು ನಾನು ಹಂಚ್ಕೋಬೇಕಾಗಿತ್ತು ಹೊರಗಡೆ, ನನ್ನ Dude ಸಿನಿಮಾ ನನ್ನ ಕೈಲಿದೆ ಅಂತ ಹೇಳ್ಬಿಟ್ಟು ಅಂತ ಅದಕ್ಕೋಸ್ಕರ ಕರ್ಸ್ಕೊಂಡಿದ್ದಾರೆ, ಖುಷಿ ಪಟ್ಟು ಕರ್ಸ್ಕೊಂಡಿದ್ದಾರೆ. ನಿಮ್ಮ ಸಹಕಾರ ಅವ್ರಿಗೆ ಯಾವತ್ತೂ ಇರಲಿ. ಒಳ್ಳೆ ಚಿತ್ರಣ ಮಾಡ್ತಾ ಇದ್ದಾರೆ. ನಮಸ್ಕಾರ.